ನೋಡಿ, ಒಂದೇ ಒಂದು ಮಾತು ಹೇಳ್ತೀನಿ ವಿಶ್ವನಾಥ್ ಅವರೇ, ಎಲ್ಲಿವರೆಗೂ ನೀವು ನಿಮ್ಮ ನಾನೇ ಇಲ್ಲಿ ಅಂತ ಏನು ಬೇರೂರ್ಕೊಂಡಿದ್ದೀರಾ, ನೀವೇ ಅನ್ನೋದೇನು ಬೇರೂರ್ಕೊಳ್ಬೇಕಾಗಿಲ್ಲ. ಈ ಭಾಗದಲ್ಲಿ ತಾವು ಕೂಡ ಶಾಸಕರ ಅರ್ಜಿ ಹಾಕೋಕ್ಕೂ ಮುಂಚಾಗಿ ಈ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮದೇ ಊರಿನವರಾದಂಥ ಗೋವಿಂದಪ್ಪನವರು, ಟಿ ಗೋವಿಂದಪ್ಪನವರು ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಅವತ್ತು ಅವರು ಮನಸ್ಸು ಮಾಡಿದರೆ ನಾನು ಹೆಂಗೆ ಕಾಂಗ್ರೆಸ್ಸಿಂದ ಅರ್ಜಿ ಹಾಕಿದ್ನೋ, ಈ ಕೃಷ್ಣಪ್ಪನವ್ರು ಹೆಂಗೆ JDSಯಿಂದ ಅರ್ಜಿ ಹಾಕಿದ್ರೋ, ಅದೇ ರೀತಿ ಗೋವಿಂದಪ್ಪನವರು ಕೂಡ BJPಯಿಂದ ಅರ್ಜಿ ಹಾಕ್ಬೋದಾಗಿತ್ತು ಅವತ್ತು. ಕಾರಣಾಂತರದಿಂದ ನಮ್ಮ ಒಂದೇ ಊರಿನವರು, ಒಂದೇ ಹೋಬಳಿಯವರು 3 ಜನ ಅರ್ಜಿ ಹಾಕಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ನಿಮಗೊಂದು ಅವಕಾಶ ಕೊಟ್ಟಿದ್ದರಿಂದ ನೀವು ಅಲ್ಲಿಂದ ಇವತ್ತು ಯಾವ ರೀತಿ ಗೋವಿಂದಪ್ಪರನ್ನು ತುಳ್ಕೊಂಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಮುಂದೆ ಏನಾದರೂ ನನಗೆ ಸವಾಲಾಗ್ಬಿಡ್ತಾನ ಗೋವಿಂದಪ್ಪ, ಹಾಗಾಗಿ ಈ ಚುನಾವಣೆಯಲ್ಲಿ ಯಾವ ರೀತಿ ಮಟ್ಟ ಹಾಕಬೇಕು ಅಂತೇಳಿ ಈಗಾಗಲೇ ನೀವು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ. ಸನ್ಮಾನ್ಯ ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟಿನ ಸದಸ್ಯರಾದಂಥ ಡಾಕ್ಟರ್ ಸುಧಾಕರ್ ಅವರಿಗೆ ಯಾವ ರೀತಿ ನೀವು ಅವಮಾನ ಮಾಡಿದಿರಂತ ಇಡೀ ಚಿಕ್ಕಬಳ್ಳಾಪುರ ಜನ ಕೂಡ ನೋಡಿದ್ದಾರೆ. ನೀವು ಹೆಚ್ಚಿನ ಮತವನ್ನು ಕೊಡಿಸಿದ್ದೀನಿ, ಸುಧಾಕರ್ನ ನಾನೇ ಅವ್ರನ್ನ ಗೆಲ್ಲಿಸಿದ್ದು ಅಂತ ಹುಮ್ಮಸ್ಸಲ್ಲಿದ್ದೀರಲ್ಲ, ಜನ ಮನಸ್ಸು ಮಾಡಿದ್ದು, ನೀವು ಗೆಲ್ಲಿಸಿದ್ದಲ್ಲ. ನೀವು ಚುನಾವಣೆಗೂ ಮುಂಚಾಗಿ ಸುಧಾಕರ್ನ ಗೋ ಬ್ಯಾಕ್ ಸುಧಾಕರ್ ಅಂತೇಳಿ ಯಾವ್ಯಾವ ರೀತಿಲಿ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಫಾಲೋವರ್ಸ್ಗಳು ಅವ್ರನ್ನ ಹೀಯಾಳಿಸಿದಿರಿ ಅಂತ ನಾವೆಲ್ಲ ನೋಡಿದ್ದೀವಿ. ಏನು ಇವತ್ತು ಶಾಸಕರಾಗಬೇಕಾದ್ರೆ, MP ಆಗಬೇಕಾದ್ರೆ, MLA ಆಗಬೇಕಾದ್ರೆ ತಾವು ಹೇಳ್ಕೊಂತೀರ, ನಿಮ್ಮ ಮಗ ಫಾರಿನ್ಗೆ ಹೋಗಿ ಟ್ರೈನಪ್ ತೊಗೊಂಬಂದ್ಬಿಟ್ಟಿದ್ದಾರೆ, ಹಾಗಾಗಿ ನನ್ನ ಮಗನಿಗೆ ಅರ್ಹತೆ ಇದೆ ಅಂತ. ತಾವು ಯಾವ ಟ್ರೈನಪ್ ತೊಗೊಂಡಿದ್ದೀರಾ? ನೀವು ಜಿಲ್ಲಾ ಪಂಚಾಯತ್ ಸದಸ್ಯರಾಗೋಕ್ಕಿಂತ ಮುಂಚಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಾ, ಇಲ್ಲ ಉಪಾಧ್ಯಕ್ಷರಾಗಿದ್ದೀರಾ, ಇಲ್ಲ ಸದಸ್ಯರಾಗಿದ್ದೀರಾ? ಏಕ್ದಮ್ ನೀವು ಜಿಲ್ಲಾ ಪಂಚಾಯತಿಗೆ ಬರಲಿಲ್ವಾ? ಯಾರೂ ಟ್ರೈನಪ್ ಆಗಿ ಬರೋದಿಲ್ಲ. ಸುಧಾಕರ್ ಏನು ಸುಮ್ಮನೆ ಬರಲಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳು ದುಡಿದು ನಿಮ್ಮ ಪಕ್ಷಕ್ಕೆ ಬಂದು ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಅವರು ಛಲ ಇಟ್ಕೊಂಡು ಬಂದಂಥವ್ರನ್ನ ನೀವು ಇಷ್ಟೊಂದು ಕೀಳವಾಗಿ ಮಾತಾಡ್ತಾ ಇದ್ದೀರಾ. ಮುಂದಿನ ದಿನದಲ್ಲಿ ನೀವು ಸವಾಲು ಏನು ಇವತ್ತು ಚಂದ್ರಶೇಖರ್ಗೆ, GS ಚಂದ್ರಶೇಖರ್ಗೆ ಸವಾಲು ಹಾಕಿ ಇಲ್ಲಿ ಬಂದು ನಿಲ್ಲು ನೀನು ಅಂತ ಹೇಳ್ತಾ ಇದ್ದೀರೋ, ನಿಮಗೂ ಸವಾಲು ಹಾಕಿ ಸುಧಾಕರ್ ಕರೀತಾರೆ, ಬನ್ನಿ ಚಿಕ್ಕಬಳ್ಳಾಪುರಕ್ಕೆ ವಿಶ್ವನಾಥ್ ಅವರೇ, ನಿಮ್ಮ ತಾಕತ್ತು ನಿಮ್ಮ ದಮ್ಮು ತೋರಿಸಿ ಬನ್ನಿ ಅಂತ ಸಮಯ ಬರುತ್ತೆ, ಕರೀತಾರೆ. ನೀವು ಕೂಡ ರೆಡಿ ಆಗ್ರಿ. ದಮ್ಮು ತಾಕತ್ತು ಅವತ್ತು ಚಿಕ್ಕಬಳ್ಳಾಪುರದಲ್ಲಿ ತೋರಿಸಿರ. ಏನು ಶಿವನ ಆಶೀರ್ವಾದದಿಂದ, ಭೈರವನ ಆಶೀರ್ವಾದದಿಂದ ಇವತ್ತೇನು ಬರ್ತಾ ಇದ್ದೀರಾ, ಆ ಭೈರವನ ಆಶೀರ್ವಾದ ಶಕ್ತಿ ಭೈರವ್ರ ಒಕ್ಕಲಿಗೆಲ್ಲ ಒಕ್ಕಲ ಮಕ್ಕಳೆಲ್ಲ ಒಂದಾದರೆ ತಾವು ಏನಾಗ್ತೀರಾ ಅನ್ನೋದು ಅವತ್ತು ನಿರ್ಣಯ ಆಗುತ್ತೆ ಚಿಕ್ಕಬಳ್ಳಾಪುರದಲ್ಲಿ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ ವಿಶ್ವನಾಥ್ ಅವರೇ. ಬಾಯಿಗೆ ಬಂದಂಗೆ ಏನೇನೋ ಮಾತಾಡೋದು, ಯಾವ ರೀತಿಯೋ ಮಾತಾಡೋದು, ತೋಳ್ ಮಡ್ಚ್ಕೊಂಡು ಮಾತಾಡೋದು, ವೇದಿಕೆ ಮೇಲೆ ಕುಸ್ತಿ ಕರೆಯೋದು, ಇವೆಲ್ಲ ನಡೆಯೋದಿಲ್ಲ.
ದಮ್ಮು ತಾಕತ್ತಲ್ಲ ಅದಲ್ಲ, ಪ್ರೀತಿ ವಿಶ್ವಾಸದಿಂದ ಜನ ಗೆಲ್ಲಬೇಕು. ನೀವು ಜನರನ್ನ ಯಾವ ರೀತಿ ಗೆಲ್ತಾ ಇದ್ದೀರ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿದೆ. ತಿರುಗಿ ಬಿರಿಯೋ ಸಮಯ ಬರ್ತದೆ, ತಿರುಗಿ ಬೀಳ್ತಾರೆ, ನೋಡ್ತಾರೆ. ಎಚ್ಚರಿಕೆಯಿಂದ ಮಾತಾಡಿ. ಸ್ವಲ್ಪ ಮಾತಾಡಬೇಕಾದ್ರೆ ಬೇರೆ ಒಂದು ವ್ಯಕ್ತಿನ ಸಿಂಗಲಾಗಿ ಮಾತಾಡಬೇಕಾದ್ರೆ ಯಾವ ರೀತಿ ಮಾತಾಡಬೇಕು ಅಂತ ನೀವು ಕೂಡ ಮೊನ್ನೆ ವೇದಿಕೆ ಮೇಲೆ ಮಾತಾಡ್ತಾ ಇದ್ದೀರಾ. ಆ ಒಂದು ವೃತ್ತಿ ಇಟ್ಕೊಂಡಿದ್ದಾರೆ ಈಗ ಸಿಂಗಲಾಗಿ ಮಾತಾಡೋದು. ದಯಮಾಡಿ ಏಕವಚನ ನನ್ನ ಬಿಡಿ, ಬಹುವಚನದಲ್ಲಿ ಗೌರವವಾಗಿ ಮಾತಾಡೋದು ಕಲ್ಸ್ಕೊಳ್ಳಿ. ಎಲ್ಲರೂ ಬಂದರೆ ನೀವು ಹೇಳ್ತಾ ಇದ್ದೀರಾ ಸೈಟು ಇವತ್ತು ನಿಮಗೆಲ್ಲ ಬಿಡುಗಡೆ ಮಾಡಿಕೊಟ್ಬಿಡ್ತೀನಿ 15 ದಿವಸದೊಳಗೆ. ಇವತ್ತು ನಿಮಗೆ ನಾನು, ನೀವು ಇಷ್ಟೊಂದು ಜನ ಬರ್ತೀರಾ ಗೊತ್ತಾಗಲಿಲ್ಲ, ನಿಮಗೆ ನಾಷ್ಟ ಮಾಡಿಸ್ಬೇಕಾಗಿತ್ತು, ತಿಂಡಿ ತರಿಸ್ಬೇಕಾಗಿತ್ತು, ನಿಮಗೆ ಅಡುಗೆ ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತೀರಾ. ಅವ್ರು ಯಾರೂ ನಿಮ್ಮ ಹತ್ರ ಮನೆಗೆ ಊಟಕ್ಕೆ, ಕಾಫಿಗೆ, ತಿಂಡಿಗೆ ಬರಲಿಲ್ಲ, ಅವ್ರ ಕಷ್ಟ ಸುಖ ಹೇಳ್ಕೊಳಕ್ಕೆ ಬಂದರು. ಆದರೆ ನೀವೇನು ಲಾಸ್ಟಾಗಿ ಒಂದು ಮಾತು ಹೇಳಿದ್ದೀರಾ, ನಾನಾದರೂ ಬಾಯಿನಲ್ಲಿ ಊಟಕ್ಕೆ ನಾಷ್ಟ ಮಾಡಿಸ್ಬೇಕಾಗಿತ್ತು ನಿಮಗೋಸ್ಕರ ಅಂತ ಹೇಳ್ತಾ ಇದ್ದೀರಾ. ಆದರೆ ನೀವು ಲಾಸ್ಟಾಗಿ ಒಂದು ಮಾತು ಹೇಳ್ತೀರ ಹೆಣ್ಮಕ್ಳಿಗೆ, ನಿಮ್ಮ ಮನೆ ಬಾಗಿಲಿಗೆ ಬರ್ತೀನಿ, ನಿಮ್ಮ ಸೈಟೆಲ್ಲ ಪರಿಹಾರ ಆದಮೇಲೆ ನೀವು ನನಗೆ ನಾಷ್ಟಕ್ಕೆ ಕರಿತೀರೋ ಇಲ್ವೋ ಅನ್ನೋ ಒಂದು ಮಾತು ಹೇಳ್ತೀರ. ಅಂಥ ಜನ ಯಾರೂ ಇಲ್ಲ. ನೀನು ಕರೆದಾಗ ಬರೇ ಚಿತ್ರಾನ್ನ, ಮೊಸರನ್ನ, ಮುದ್ದೆ ಹಿಟ್ಟು, ಸಾರು ಅದು ಕೊಡಲ್ಲ. ನೀವು ಹೋಗುವಂಥದ್ದು ಎಲ್ಲಿ ಅಂತ ಎಲ್ಲರಿಗೂ ಗೊತ್ತಿದೆ. ನೀವು ಹೋಗುವಂಥದ್ದು ಏನೇನು ಬ್ರಹ್ಮ ರಾಕ್ಷಸರು ಅಂತ ಹೇಳಿದ್ರಲ್ಲ, ಬ್ರಾಹ್ಮಣರು ರಾಕ್ಷಸರು ರೂಪದಲ್ಲಿ ಅಂತ ಹೇಳ್ತಾರೆ. ತಪ್ಪು ಮಾಡಿದಾಗ ನಿಮ್ಮ ತಪ್ಪನ್ನ ಎಲ್ಲ ಜನ ನೋಡ್ತಾ ಇದ್ದಾರೆ. ಇವತ್ತು ನೀವು ಹೋಗ್ತಕ್ಕಂಥದ್ದು ಎಲ್ಲಿಗೆ? ಯಾರಿಗೊಬ್ರು ಕಷ್ಟಕ್ಕೆ ಸಹಾಯ ಆಗಿರ್ತಾರ ಅವ್ರು ನಿಮ್ಮ ಮನೆಗೆ ಬರ್ತೀನಿ, ಮಟನ್ ಊಟ ಹಾಕ್ಸು ನೀನು, ನಮ್ಮ ಬಂಧು ಬಳಗನೆಲ್ಲ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದೀರ ನೀವು. ಏನದು ಅರ್ಥ? ಏನು ಅರ್ಥ? ಬ್ರಾಹ್ಮಣರಿಗೆ ಭೋಜನ ಊಟ ಅಂತ ಹಾಕ್ತೀವಿ, ನೀವು ಆ ಬ್ರಾಹ್ಮಣರ ಊಟ ತಿನ್ನಕ್ಕೆ ಹೋಗಲ್ಲ, ನೀವು ಹೋಗೋದು ಮಟನ್ ಊಟಕ್ಕೆ. ಯಾತಕ್ಕೆ ಅಂದರೆ ನೀವು ಆ ರಾಕ್ಷಸ ರೂಪದಲ್ಲಿ ತಿನ್ನಬೇಕು. ಅದಕ್ಕೋಸ್ಕರ ಎಲ್ಲರಿಗೂ ನಿಮ್ಮ ಫಾಲೋವರ್ಸ್ಗೆ, ಇಡೀ ಕ್ಷೇತ್ರಕ್ಕೆ ಜನಕ್ಕೆ ಗೊತ್ತಿದೆ. ಏನಪ್ಪ ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಮನೆಗೆ ಮಟನ್ ಅಂತ ಕಾಲು ಸೂಪ್ ಮಾಡಯ್ಯ, ನಾಟಿ ಕೋಳಿ ಸಾರು ಮಾಡಯ್ಯ ಅಂತ ಕೇಳ್ತೀರ. ಅದು ಎಲ್ಲರಿಗೂ ಗೊತ್ತಿದೆ, ಸುಮ್ಮನೆ ಮೌನವಾಗಿದ್ದಾರೆ. ಸಮಯ ಬರ್ತದೆ. ಭೈರವನ ಮಕ್ಕಳು ಎಚ್ಚೆತ್ಕೊಂಡ್ರೆ ಈ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮತ್ತು yalahanka ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಏನಾಗುತ್ತೆ ಅನ್ನೋದು ನಿಮಗೆ ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ.